ನಿನ್ ದುಡ್ಡಿಗೆ ಏನ್ ಮಾಡ್ಕೊಂಡೆ ಅಂತ ಕೇಳಿರಾ? ಆಸ್ಪತ್ರೆ ಬಿಲ್ ಯಾರು ಹೆಂಗ್ ಕಟ್ತೀಯ ಅಂತ ಯಾರಾದ್ರೂ ಕೇಳಿದ್ರ? ಅಜ್ಜಿಗೆ ಹೆಂಗ್ ಊಟ ಕೊಡ್ತಿದ್ಯಾ ಅಂತ ಯಾರಾದ್ರೂ ಕೇಳಿರಾ? ಇಲ್ಲ ನಾನು ಯಾವ್ದಾರ MLA ಮನೆ ತಕ ಹೋಗಿ ಫಂಡ್ ಇಸ್ಕೊ ಬನ್ನ, ಯಾವ್ದಾರ MP ಮನೆ ತಕ ಹೋಗಿ ಫಂಡ್ ಇಸ್ಕೊ ಬನ್ನ, ಯಾವ್ದಾರ ಮಿನಿಸ್ಟರ್ ಮನೆ ತಕ ಹೋಗಿ ಇಸ್ಕೊ ಬನ್ನ, ಇಲ್ಲ ಯಾವ್ದಾರ ಶ್ರೀಮಂತರ ಮನೆ ತಕ ಹೋಗಿ ನನಗೆ ಹೆಲ್ಪ್ ಮಾಡಿ, ಅಜ್ಜಿಗೆ ಹೆಲ್ಪ್ ಮಾಡಿ ಅಂತ ಕೇಳಿದ್ನ? ಇಷ್ಟು ವರ್ಷದಲ್ಲಿ ಅಜ್ಜಿನ ಯಾರ ಮನೆ ಬಾಗ್ಲಿಗೂ ನಿಲ್ಸಿಲ್ಲ. ಯಾರು ಇದ್ರೆ ಅಂತಾರ ಬಂದು ಹೇಳ್ಬೋದು, ಅಜ್ಜಿ ಬಂದಿದ್ರು, ಅಜ್ಜಿ ಮಗ ಬಂದಿದ್ರು, ನಾವು ಕೊಟ್ಟಿದ್ದೀವಿ ಅಂತ. ಇಷ್ಟು ಕಷ್ಟಪಟ್ಟು ಜೀವನ ಮಾಡಿ ಈಗ 2020ರಿಂದ ಸರ್ಕಾರ ಅಜ್ಜಿಗೆ ಆಸ್ಪತ್ರೆ ಮೆಡಿಕಲ್ ಬಿಲ್ ಕಟ್ತಿರೋದು. ಅಲ್ಲಿಂದ ಅಷ್ಟು ವರ್ಷ ಎಲ್ಲಿಂದ ಕಟ್ತಾ, ಹೆಂಗ್ ಕಟ್ತಾ, ಅಷ್ಟು ಲಕ್ಷ ಎಲ್ಲಿ ತಂದ ಅಂತ ಯಾರಾದ್ರೂ ಕೇಳಿದ್ರ? ಎಷ್ಟು ಸಾಲ ಮಾಡಿದೆ, ಎಷ್ಟು ಬಡ್ಡಿ ಕಟ್ತೆ, ಸಾಲುಮರದ ತಿಮ್ಮಕ್ಕನದು ನೋಡದೆ ಬಡ್ಡಿ ತಿಂದಿದ್ದಾರೆ. ಕೊಟ್ಟಿದ್ದೀವಿ, ನಮ್ಮ ಕಷ್ಟಕ್ಕೆ ನಾವು ಇಸ್ಕೊಂಡಿದೀವಿ, ಬಡ್ಡಿ ತಿಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ತಿಮ್ಮಕ್ಕ ಅಂದ್ರು ಬಡ್ನಿಲ್ಲ, ಬೊಮ್ಮಕ್ಕ ಅಂದ್ರು ಗೊತ್ತಿಲ್ಲ, ಬಡ್ಡಿ ಕೊಡಪ್ಪ ಅಂತೇಳಿ ಬಡ್ಡಿ ಇಸ್ಕೊಳೋರು. ಯಾವಾಗ ಮಾತಾಡ್ಬೇಕು ನಾನು? ನನ್ನ ತಾಯಿ ತಿಮ್ಮಕ್ಕ ನನ್ನ ನೋಡಿ ಕಣ್ಣೀರ್ ಹಾಕಾರು, ನನ್ನ ಮಗ ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಾನೆ ಅಂತ. ಯಾವತ್ತಾದ್ರೂ ಒಂದಿನ ನನ್ನ ಮಗ ಹೊಡೆದ, ನನ್ನ ಮಗ ಬೈದ, ನನ್ನ ಮಗ ಅನ್ನ ಹಾಕಿಲ್ಲ, ನನ್ನ ಹಂಗಂತಾನೆ ಹಿಂಗಂತಾನೆ, ನನಗೆ ಮೋಸ ಮಾಡ್ದ ಅಂತ ಯಾವತ್ತರ ಅಜ್ಜಿ ಹೇಳ್ತಾ ಹೇಳ್ತಾ ಇಲ್ಲರವ?
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತೆ ಸೊಸೆ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 9448421562.